ಮತ್ತೊಮ್ಮೆ ಕೇಂದ್ರ ಸಚಿವರಾದ Pralhad Joshi ಎಲ್ಲಾ ವಿರೋಧಗಳನ್ನ ಮೆಟ್ಟಿ ನಿಂತು ಸಂಸದರಾಗಿ ಸಚಿವರೂ ಆದ ಪ್ರಭಾವಿ ಬಿಜೆಪಿ ನಾಯಕ. ಪ್ರಬಲ ಲಿಂಗಾಯತ ಮಠಾಧೀಶರು ವಿರೋಧ ಮಾಡಿದ್ರು ಗೆದ್ದು ಬೀಗಿದ ಆರ್ಎಸ್ಎಸ್ ನೀಲಿಕಣ್ಣಿನ ಹುಡುಗ Pralhad Joshi karnataka ದ ಪ್ರಮುಖ ರಾಜಕೀಯ ನಾಯಕರಲ್ಲಿ ಒಬ್ಬರು. ರಾಷ್ಟ್ರ ರಾಜಕಾರಣದಲ್ಲಿ ರಾಜ್ಯದ ಪ್ರಮುಖರಲ್ಲಿ ಒಬ್ಬರಾಗಿ ಮಿಂಚ್ತಾರೋರು. ಅನಂತಕುಮಾರ್ ನಿಧನದ ಬಳಿಕ ರಾಷ್ಟ್ರೀಯ ಬಿಜೆಪಿಯಲ್ಲಿ ಪ್ರಭಾವಿ ಕನ್ನಡಿಗ ಸಚಿವ. 62 ವರ್ಷದ ಜೋಶಿ ವಿಜಯಪುರದವರು. ಹುಬ್ಬಳ್ಳಿ ರೈಲ್ವೆ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಹುಬ್ಬಳ್ಳಿ ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣ, ಶ್ರೀ ಕಾಡಸಿದ್ದೇಶ್ವರ ಕಲಾ ವಿದ್ಯಾಲಯದಿಂದ ಬಿಎ ಪದವಿ ಪಡೆದಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ 2004ರಿಂದ ಸತತವಾಗಿ ಸಂಸದರಾಗಿ ಆಯ್ಕೆಯಾಗಿರುವ ಅವರು 2019ರಿಂದ ಕೇಂದ್ರ ಸಂಸದೀಯ ವ್ಯವಹಾರಗಳು, ಕಲ್ಲಿದ್ದಲು ಹಾಗೂ ಗಣಿ ಸಚಿವರಾಗೂ ಕಾರ್ಯನಿರ್ವಹಿಸಿದ್ದಾರೆ. ಹಿಂದಿ ಹಾಗೂ ಇಂಗ್ಲಿಷ್ನಲ್ಲಿ ಉತ್ತಮ ಹಿಡಿತ ಹೊಂದಿರುವ ಜೋಶಿ ಮೋದಿ ಟೀಂನಲ್ಲಿ ಪ್ರಮುಖರಾಗಿದ್ದಾರೆ. ಆರ್ಎಸ್ಎಸ್ನ ಸಕ್ರಿಯ ಕಾರ್ಯಕರ್ತರಾಗಿದ್ದ Pralhad Joshi ರಾಜಕೀಯ ಪ್ರವೇಶ ಮಾಡಿದ್ದು 1992ರಲ್ಲಿ. 1992ರಿಂದ 94ರವರೆಗೆ ಸಂಘ ಪರಿವಾರ ಹಾಗೂ ಬಿಜೆಪಿ ಹುಬ್ಬಳ್ಳಿ ಈದ್ಗಾ ಮೈದಾನವನ್ನ ದೊಡ್ಡ ವಿವಾದ ಮಾಡಿದಾಗ ಅಲ್ಲಿಂದ ರಾಜಕೀಯವಾಗಿ ಬೆಳೆದವರು ಇದೇ Pralhad Joshi. 1995ರಲ್ಲಿ ಧಾರವಾಡ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕವಾದ ಅವರು 1998ರಲ್ಲಿ ಧಾರವಾಡ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾದರು. 2006ರಿಂದ 2013ರವರೆಗೂ karnataka ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು. ಅದಾದ ಬಳಿಕ 2013ರಿಂದ 2017ರವರೆಗೂ karnataka ಬಿಜೆಪಿ ಅಧ್ಯಕ್ಷರಾಗೂ Pralhad Joshi ಕಾರ್ಯನಿರ್ವಹಿಸಿದ್ದಾರೆ. 2004ರಲ್ಲಿ ಮೊದಲ ಬಾರಿಗೆ ಲೋಕಸಭೆಗೆ ಆಯ್ಕೆಯಾದ ನಂತರ ಅವರ ರಾಜಕೀಯ ದೆಸೆನೆ ತಿರುಗಿತು. ರಾಷ್ಟ್ರ ರಾಜಕಾರಣದಲ್ಲಿ ಹೆಸರನ್ನ ಮಾಡತೊಡಗಿದ್ರು. ಹಲವು ಸ್ಥಾಯಿ ಸಮಿತಿಗಳ ಸದಸ್ಯರಾಗೂ ಲೋಕಸಭೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಸಂಘ ಪರಿವಾರದ ನೆಚ್ಚಿನ ನಾಯಕರಾದ Pralhad Joshi ಅವರನ್ನ ರಾಜ್ಯ ರಾಜಕೀಯಕ್ಕೆ ತಂದು ಮುಖ್ಯಮಂತ್ರಿ ಹುದ್ದೆಗೆ ಕೂರಿಸಬೇಕು ಅನ್ನೋದು ಅದರ ಬಯಕೆ. ಆದ್ರೆ ಹಲವಾರು ಕಾರಣಗಳಿಂದ ಅದು ಸಾಧ್ಯವಾಗ್ತಿಲ್ಲ ಅನ್ನೋ ಮಾತು ಬಹಳ ಸಮಯದಿಂದ ಕೇಳಿ ಬರ್ತಾ ಇದೆ. ಅದೇ ಕಾರಣದಿಂದ ರಾಜ್ಯದ ಪ್ರಬಲ ಸಮುದಾಯಗಳಲ್ಲಿ ಒಂದಾದ ಲಿಂಗಾಯತ ಸಮುದಾಯದ ಅಸಮಾಧಾನಕ್ಕೂ ಜೋಶಿ ಗುರಿಯಾಗಿದ್ದಾರೆ. ಈ ಬಾರಿ ಅವರಿಗೆ ಧಾರವಾಡ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ರೆ ಅವರ ವಿರುದ್ಧ ಸ್ಪರ್ಧೆ ಮಾಡುವುದಾಗಿ ಲಿಂಗಾಯತ ಸಮುದಾಯದ ದಿಂಗಾಲೇಶ್ವರ ಸ್ವಾಮೀಜಿ ಕಣಕ್ಕಿಳಿದಿದ್ರು. ಆ ಬಳಿಕ ಬೇರೆ ಬೇರೆ ಕಾರಣಗಳಿಂದ ಸ್ವಾಮೀಜಿ ಕಣದಿಂದ ಹಿಂದೆ ಸರಿದ್ರು. ಜೋಶಿ ವಿರುದ್ಧ ಅಸಮಾಧಾನ ಹೊರ ಹಾಕ್ತಾನೆ ಇದ್ರು. ಲಿಂಗಾಯತರನ್ನ ದುರ್ಬಳಕೆ ಮಾಡಿಕೊಂಡು ಅಧಿಕಾರ ಅನುಭವಿಸುತ್ತಿದ್ದಾರೆ ಅಂತ ಆರೋಪ ಮಾಡಿದ್ರು. ಆದ್ರೆ ಎಲ್ಲ ವಿರೋಧಗಳನ್ನ ಮೆಟ್ಟಿ ನಿಂತು Pralhad Joshi ಕಾಂಗ್ರೆಸ್ ಅಭ್ಯರ್ಥಿಯನ್ನ 97,000ಕ್ಕೂ ಹೆಚ್ಚು ಮತಗಳಿಂದ ಸೋಲಿಸಿದ್ರು. ಸತತ 5ನೇ ಬಾರಿ ಸಂಸದರಾಗಿ ಆಯ್ಕೆಯಾದ್ರು. ಈಗ ಮತ್ತೊಮ್ಮೆ ಮೋದಿ ಸಂಪುಟದಲ್ಲಿ ಜೋಶಿಗೆ ಸಂಪುಟ ಖಾತೆ ಸಚಿವರಾಗುವ ಅವಕಾಶ ದೊರೆತಿದ್ದು, ಆ ಮೂಲಕ ರಾಜ್ಯದ ಬ್ರಾಹ್ಮಣ ಸಮುದಾಯಕ್ಕೆ ಕೇಂದ್ರ ಸಂಪುಟದಲ್ಲಿ ಪ್ರಾತಿನಿಧ್ಯ ಮುಂದುವರೆದಿದೆ.